ಶ್ರೀ ಸದ್ಗುರು ಸಿದ್ಧಾರೂಢ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಈ ಶ್ರವಣ ಮನನ ನಿಧ್ಯಾಸನವನ್ನು ನಾವು ಅನುಷ್ಠಾನಗೊಳಿಸ್ಬೇಕಾದ್ರೆ ಪಂಚಯೋಗಗಳನ್ನು ಹೇಳಿರ್ತಕ್ಕಂಥ ಪದ್ಯವನ್ನು ನೋಡಾಕತ್ತಿದ್ವಿ. ಅದರೊಳಗೆ ಇನ್ನೂ ಎರಡು ನುಡಿಗಳ ಒಂದು ತಾತ್ಪರ್ಯವನ್ನು ನೋಡೋಣಂತ. ಈ ನಾಲ್ಕನೇ ನುಡಿಯೊಳಗೆ ಬಳಿಕಾತ್ಮ ಬೋಧಾಂಬುರಾಶಿ ಕೋಶದ ಮೇರೆಗಳೆದು ಪರತತ್ವವನ್ನು ಸಚರಾಚರವನ್ನು ಒಳಕೊಂಡು ವಿಪರೀತ ಭಾವನಾ ವಿಚಿಗಳನ್ನುಳಿದು ಸಲೆ ಸಹಜ ಸುಖ ವಿಹುದಮಳ ಯೋಗ ಅಂತ ಹೇಳ್ತಾರೆ. ಅಂದ್ರೆ ಆತ್ಮ ಬೋಧಾಂಬುರಾಶಿ ಅಂತಂದ್ರೆ ಚಿನ್ಮಯ ಸಾಕ್ಷಿ ಪ್ರತ್ಯಗಾತ್ಮ ಅಂತಕ್ಕಂಥ ಸಮುದ್ರ. ಆ ಸಮುದ್ರಕ್ಕೆ ಅನ್ನಮಯಾದಿ ಆನಂದಮಯ ಪರ್ಯಂತರವಿರ್ತಕ್ಕಂಥ ಪಂಚಕೋಶಗಳಂತಕ್ಕಂಥ ಒಂದು ಮೇರೆಯನ್ನು ತೆಗೆದು ಹಾಕಿದ್ರೆ ಇವು ನಮಗೆ ದೃಶ್ಯವಾಗಿ ನಮ್ಮಿಂದ ತಿಳಿಸ್ಕೊಳ್ತಾವು. ಅದಕ್ಕೆ ಇದು ನಾನಲ್ಲ ಅಂತಕ್ಕಂಥದ್ದನ್ನು ತಿಳಿಯೋದನ್ನು ತೆಗೆದು ಹಾಕೋದಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಈ ಸಾಕ್ಷಿ ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ಆತ್ಮಗ ಈ ಶರೀರದೊಳಗೆ ಅನ್ನಮಯಾದಿ ಕೋಶಗಳು, ಅನ್ನಮಯ ಕೋಶ, ಮನೋಮಯ, ಪ್ರಾಣಮಯ, ಮನೋಮಯ ಕೋಶ ಮತ್ತು ಆನಂದಮಯ ಕೋಶ ಅಂತಕ್ಕಂಥ ಈ ಐದು ಕೋಶಗಳನ್ನು ನಾವು ಹಿಂದಿನ ಪದ್ಯದೊಳಗೆ ನೋಡೀವಿ. ಹಂಗೆ ಈ ಐದು ಕೋಶಗಳು ಆ ಆತ್ಮನಿಗೆ ಏನು ಮಾಡ್ಯಾವು? ಮೇರೆಗೊಂಡ ನಿತ್ತಾವು. ಅಂದ್ರೆ ಹದ್ದಾಗಿ ಸೀಮೆಯಾಗಿ ನಿತ್ತಾವ. ಅಂದ್ರೆ ಅವು ಆ ಒಂದು ಆತ್ಮಸ್ವರೂಪಕ್ಕೆ ಮುಸುಕು ಹಾಕ್ಯಾವು ಅಂತ ಹೇಳ್ತಾರೆ. ಈ ಮುಸುಕನ್ನು ತೆಗೆದು ಹೋಗದ್ರ ನಮಗೆ ಏನಾಕ್ಕತಿ ಅಂತಂದ್ರೆ ನಿಜ ಬೋಧ ರೂಪವಾಗಿರ್ತಕ್ಕಂಥ ಆ ಒಂದರ ಸಮುದ್ರೋಪಾದಿಯಲ್ಲಿರ್ತಕ್ಕಂಥ ಆ ಪರಬ್ರಹ್ಮ ವಸ್ತು ಈ ಚರಾಚರ ಜಗತ್ತನ್ನು ತುಂಬಿಕೊಂಡೈತಿ ಅನ್ನೋ ಅನ್ನುವಂಥದ್ದು ನಮಗೆ ತಿಳಿದು ಬರ್ತೈತಿ. ಆವಾಗ ನಾನು ಬ್ರಹ್ಮಲ್ಲ, ನಾನು ಜೀವ ಅಂತಕ್ಕಂಥ ವಿಪರೀತ ಭಾವನೆ ತೊಲಗಿ ಹೊಕ್ಕತ್ತಿ. ಅದು ತೊಲಗಿ ಹೋದಾಗ ನಾನು ಸ್ವತಃ ಚೈತನ್ಯ ಸ್ವರೂಪಿ, ಆತ್ಮ ಸ್ವರೂಪಿ ಅದೇನಿ ಅಂತಕ್ಕಂಥ ಸಹಜಾನಂದ ನಮ್ಮೊಳಗೆ ಅಳವಡ್ತತಿ ಅಂತೇಳಿ ಹೇಳೋದನ್ನು ಅಮಳ ಯೋಗ ಅಂತೇಳಿ ಹೇಳಿಸ್ಕೊತತಿ ಅಂತ ಹೇಳ್ತಾರೆ. ಬಳಿಕ ತತ್ಪದದ ಅರ್ಥ ಶಿವನಲ್ಲಿ ಪರೋಕ್ಷತ್ವವು, ತ್ವಂಪದದಾರ್ಥನಾದಂಥ ತನ್ನಲ್ಲಿ ಅಪರೋಕ್ಷತ್ವವು ಇವು ಉಪಾಧಿಗಳ ಮೂಲಕ ತೋರ್ತಾವು ಅಂತ ಹೇಳ್ತಾರೆ. ಉಪಾಧಿಗಳನ್ನು ಅವುಗಳ ಧರ್ಮಗಳಾದಂಥ ಭೇದಾಪರೋಕ್ಷಗಳನ್ನು ತೆಗೆದುಹಾಕಲು ಸಚ್ಚಿದಾನಂದಮಯನಾಗಿರ್ತಕ್ಕಂಥ ಶ್ರೀ ಶಂಭುಲಿಂಗನೇ ತಾನಂತ ತಿಳ್ಕೊಂಡ ಚಿಂತನೆ ಮಾಡುವುದನ್ನು ನಿಜ ಯೋಗ ಅಂತ ಅನಿಸ್ಕೋತತಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಶಿವ ಜೀವರೊಡನಿರ್ದ ಭೇದಾಪರೋಕ್ಷ ಮೆನಿಸುವ ಜಾಡ್ಯ ಧರ್ಮಗಳ ನೇತಿಗಳೆದುಳಿದ ಅವಿರಳ ಚಿದಾನಂದಮಯನಾದ ಶಂಭುಲಿಂಗವೇ ತಾನೆನಿಸಿ ತೋರುತಿಹುದೇ ನಿಜ ಯೋಗ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ತತ್ಪದಾರ್ಥ ರೂಪವಾಗಿರ್ತಕ್ಕಂಥ ಶಿವನಲ್ಲಿ ಮಾಯೋಪಾಧಿ ಮೂಲಕ ಪರೋಕ್ಷತ್ವ ತೋರ್ತತಿ. ಅವಿದ್ಯಾ ಮೂಲಕವಾಗಿ ತ್ವಂಪದಾರ್ಥನಾದಂಥ ಜೀವನಲ್ಲಿ ಅಪರೋಕ್ಷತ್ವವು ತೋರ್ತತಿ. ಅಂದ್ರೆ ಅವಿದ್ಯಾ ಮೂಲಕ ಅಂತಂದ್ರೆ ಅಜ್ಞಾನ. ಈ ಅಜ್ಞಾನದಿಂದ ತ್ವಂಪದಾರ್ಥ ಆಗಿರ್ತಕ್ಕಂಥ ಜೀವ ಅಂದ್ರೆ ಮನುಷ್ಯರು, ಮನುಷ್ಯನೊಳಗೆ ಏನು ತೋರ್ತತಿ ಅಂದ್ರೆ ಅಪರೋಕ್ಷತ್ವ ತೋರ್ತತಿ. ಈ ಪರೋಕ್ಷ ಅಪರೋಕ್ಷ ಇವು ಉಪಾಧಿ ಆದಂಥ ಧರ್ಮದವು, ಇದು ಚೈತನ್ಯದೊಳಗಿಲ್ಲ ಅಂತ ಹೇಳ್ತಾರೆ ಅವರು. ಅಂದ್ರೆ ಹಸಿಪದದ ವಾಚ್ಯಾರ್ಥಗಳಾಗಿರ್ತಕ್ಕಂಥ ಈ ಪರೋಕ್ಷ ಮತ್ತು ಅಪರೋಕ್ಷ ತೆಗೆದು ಹಾಕಿದ್ರೆ, ಅಂದ್ರೆ ಈ ಪರೋಕ್ಷ ಅಪರೋಕ್ಷ ಅಂತಂದ್ರೆ ಆ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ಪರಮಾತ್ಮ ನನ್ನೊಳಗೆ ಅದಾನು ಅಂತಕ್ಕಂಥದ್ದು ಒಂದು ವಿಚಾರ. ಆ ಆತ್ಮಸ್ವರೂಪಿ ಪರಮಾತ್ಮ ನನ್ನ ಬಿಟ್ಟ ಬ್ಯಾರೆ ಅದಾವನು ಅಂತಕ್ಕಂಥ ಒಂದು ವಿಚಾರ. ಇವನ್ನೆಲ್ಲ ತೆಗೆದು ಹಾಕಿ ಉಳಿದಂಥ ದೇಶಕಾಲ ವಸ್ತು ಪರಿಚ್ಛೇದರಹಿತವಾಗಿರ್ತಕ್ಕಂಥ ಚಿದಾನಂದಮಯ ಗುರು ಶಂಭುಲಿಂಗವೇ, ಅಂದ್ರೆ ಅಖಂಡ ಬ್ರಹ್ಮ ಸ್ವರೂಪವೇ ನಾ ಅದೇನಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ಹಿಂಗೆ ಏಕಮಾದ್ವಿತೀಯ ರೂಪನೆಂದು ಸ್ವಸ್ವರೂಪಕಾರ ವೃತ್ತಿ ಪ್ರವಾಹ ಸ್ಥಿತಿಯಿಂದಿರುವುದೇ ನಿಜ ಯೋಗ ಅನಿಸ್ಕೋತತಿ ಅಂತ ಹೇಳ್ತಾರೆ. ಅಂದ್ರೆ ಇದು ನನ್ನೊಳಗನ ಪರಮಾತ್ಮದಾನು, ನಾನು ಪರಮಾತ್ಮ ಸ್ವರೂಪನ ಇದ್ದೀನಿ, ಇನ್ನು ಉಳಿದಿದ್ದೆಲ್ಲ ಈ ಶರೀರ ಸಹಿತವಾಗಿ ಏನೈತಿ ಈ ಜಗತ್ತು ನನಗೆ ಇದರಿಟ್ಟು ತೋರ್ತತಿ ಅಂದಂಗೆ ಇದು ನಾನಲ್ಲ. ನಾನು ಅಂತಂದ್ರೆ ನಾನು ಚೈತನ್ಯ ಸ್ವರೂಪಿ ಇದ್ದೀನಿ, ಆತ್ಮ ಸ್ವರೂಪ ಇದ್ದೀನಿ, ಗುರು ಶಂಭುಲಿಂಗನ ಸ್ವರೂಪನ ನಾ ಅದೇನಿ ಅಂತೇಳಿ. ಏಕಮೇವಾದ್ವಿತೀಯ ಅಂದ್ರೆ ನನ್ನ ಬಿಟ್ಟು ಬೇರೆ ಏನೇನೂ ಇಲ್ಲ, ಎಲ್ಲ ನನ್ನೊಳಗೈತಿ, ಎಲ್ಲ ನಾನಾ ಅದೇನಿ ಅಂತಕ್ಕಂಥ ಒಂದು ಸ್ವಸ್ವರೂಪವಾಗಿರ್ತಕ್ಕಂಥ ಒಂದು ಸ್ಥಿತಿಯನ್ನು ನಂಬುದನ ನಿಜ ಯೋಗ ಅಂತೇಳಿ ಹೇಳಿಸ್ತೋತೈತಿ. ಅಂದ್ರೆ ಇಲ್ಲಿ ಶ್ರವಣ ಮನನ ನಿಧಿಧ್ಯಾಸನಗಳಿಂದ ಉಕ್ತವಾಗಿರ್ತಕ್ಕಂಥ ಒಂದು ಮುಕ್ತಿ ಸ್ಥಿತಿಯನ್ನು ನಾವು ಪಡ್ಕೋಬೋದು ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಇಲ್ಲಿ ಸತ್ಸಂಗದ ಫಲವಾಗಿ ಅದು ಎಷ್ಟು ಇರ್ತೈತಿ, ಅದರ ಮಹತ್ವ ಎಂಥದ್ದೈತಿ ಅಂತೇಳಿ ಹೇಳೋ ಸಲುವಾಗಿ ಒಂದು ಕಥೆಯನ್ನು ನಿಮ್ಗೆ ಇಲ್ಲಿ ನಾನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಏನಪ್ಪ ಅಂತಂದ್ರೆ ಹಿಂದಿನ ಕಾಲದೊಳಗೆ ವಸಿಷ್ಠ ಮುನಿಗಳ ಆಶ್ರಮಕ್ಕೆ ವಿಶ್ವಾಮಿತ್ರ ಮಹಾಮುನಿಗಳು ಬಂದಿರ್ತಾರೆ. ಬಂದಂಥ ಟೈಮ್ದೊಳಗೆ ಆ ವಿಶ್ವಾಮಿತ್ರ ಮಹಾಮುನಿಗಳ ಕಡೆಯಿಂದ ಆ ವಸಿಷ್ಠ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಹೋಮ ಹವನಗಳನ್ನು ಮಾಡಿಸ್ತಾರೆ. ಆ ಒಂದು ಯಜ್ಞದ ಕಾರ್ಯಕ್ರಮ ಪೂರ್ಣಾವತಿಯೊಂದಿಗೆ ಸಂಪನ್ನಗೊಳ್ತತಿ. ಆ ಕಾರ್ಯಕ್ರಮ ಒಂದು ಮುಗಿದ ನಂತರ ಆ ವಿಶ್ವಾಮಿತ್ರ ಮುನಿಗಳಿಗೆ ವಸಿಷ್ಠ ಮಹಾಮುನಿಗಳು ದಕ್ಷಿಣೆಯ ರೂಪದೊಳಗೆ ಏನು ಕೊಡ್ತಾರೋ ಅಂತಂದ್ರೆ ಅರ್ಧ ಗಳಿಗೆ ಸತ್ಸಂಗದ ಫಲವನ್ನು ದಕ್ಷಿಣೆಯಾಗಿ ನೀಡ್ತಾರೆ. ಆವಾಗ ಆ ಅರ್ಧ ಗಳಿಗೆ ಸತ್ಸಂಗದ ಫಲವನ್ನು ದಕ್ಷಿಣೆಯಾಗಿ ದಾನವಾಗಿ ಸ್ವೀಕಾರ ಮಾಡೋದಕ್ಕೆ ವಿಶ್ವಾಮಿತ್ರ ಮುನಿಗಳು ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂತಂದ್ರೆ, ಹಿಂದೆ ಇದ ವಶಿಷ್ಠ ಮಹಾಮುನಿಗಳು ವಿಶ್ವಾಮಿತ್ರ ಮುನಿಗಳ ಆಶ್ರಮದೊಳಗೆ ಇದೇ ಥರದ ಒಂದು ಲೋಕ ಕಲ್ಯಾಣಾರ್ಥವಾಗಿರ್ತಕ್ಕಂಥ ಯಜ್ಞವನ್ನು ಮಾಡಿದಾಗ ದಕ್ಷಿಣೆ ರೂಪವಾಗಿ ದಾನ ರೂಪವಾಗಿ ವಿಶ್ವಾಮಿತ್ರ ಮುನಿಗಳು ಒಂದು ಸಾವಿರ ಗೋವುಗಳ ದಾನವನ್ನು ಮಾಡಿರ್ತಾರೆ. ಅಂಥ ಒಂದು ಸಾವಿರ ಆಕಳದ ದಕ್ಷಿಣಾರೂಪ ದಾನವನ್ನು ಪಡೆದುಕೊಂಡಂಥ ಒಂದು ವಸಿಷ್ಠ ಮಹಾಮುನಿಗಳು ತಮ್ಮ ಆಶ್ರಮಕ್ಕೆ ಬಂದಂಥ ವಿಶ್ವಾಮಿತ್ರರಿಗೆ ಅರ್ಧ ಗಳಿಗೆ ಸತ್ಸಂಗದ ಫಲವನ್ನು ದಕ್ಷಿಣೆ ರೂಪವಾಗಿ ಕೊಡ್ಲಿಕ್ಕೆ ಹೋದಾಗ ಆ ವಿಶ್ವಾಮಿತ್ರ ಮುನಿಗಳಂತಾರು, ನಾ ಹಿಂದೆ ನಿಮಗೆ ಒಂದು ಸಾವಿರ ಆಕಳ ದಾನ ಕೊಟ್ಟೀನಿ, ಇವತ್ತು ನೀವು ಕೇವಲ ಅಂದ್ರೆ ಅತಿ ಕೇವಲವಾಗಿ ನನಗೆ ಬರೀ ಅರ್ಧ ಗಳಿಗೆ ಸತ್ಸಂಗದ ಫಲವನ್ನು ದಕ್ಷಿಣಾರೂಪವಾಗಿ ದಾನ ಮಾಡಾಕತ್ತೀರಿ, ಇದು ನನಗೆ ಅಪಮಾನ ಮಾಡಿದಂಗೆ ಆಗೈತಿ, ನನಗೆ ಅವಮಾನ ಆದಂಗೆ ಆಗೈತಿ ಅಂತೇಳಿ ತಿಳ್ಕೊಂಡ ಅವರು ಅದನ್ನು ಸ್ವೀಕಾರ ಮಾಡೋದಿಲ್ಲ. ಆವಾಗ ವಸಿಷ್ಠ ಮುನಿಗಳಂತಾರು, ಹಂಗಾದ್ರೆ ನೀವು ಇದನ್ನು ಸ್ವೀಕಾರ ಮಾಡಲಿಲ್ಲ ಅಂತಂದ್ರೆ ಈ ಒಂದು ನ್ಯಾಯವನ್ನು ಬಗೆಹರ್ಸಾಕ ನೀವು ಸೂರ್ಯದೇವನ್ನ, ಅಗಸ್ತ್ಯ ಮುನಿಗಳನ್ನು ಮತ್ತು ಆದಿಶೇಷನನ್ನು ಈ ಮೂರು ಜನರನ್ನು, ಈ ಮೂರು ವ್ಯಕ್ತಿಗಳನ್ನು ಕರ್ಕೊಂಡು ಬರ್ರಿ. ಅಂದ್ರೆ ಅವರ ಈ ಒಂದು ನಮ್ಮ ನಿಮ್ಮ ನಡುವೆ ಬಂದಂಥ ಒಂದು ಏನು ಭಿನ್ನಾಭಿಪ್ರಾಯ ಐತಿ, ಇದನ್ನು ಅವರು ಬಗೆಹರಿಸಲಿ ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಅವಾಗ ಆ ವಿಶ್ವಾಮಿತ್ರ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ ಸೂರ್ಯದೇವನ ಹತ್ರ ಹೋಗ್ತಾರೆ. ಸೂರ್ಯದೇವನ ಹತ್ರ ಹೋಗಿ ಆ ವಶಿಷ್ಠ ಮುನಿಗಳು ನನಗೆ ಹಿಂಗೆ ಅಪಮಾನ ಮಾಡ್ಯಾರು, ನಾನು ಮಾಡಿದಂಥ ಆ ಪುಣ್ಯ ಕೆಲಸಕ್ಕೆ ಕೇವಲ ಬರೀ ಅರ್ಧಗಳಿಗೆ ಸತ್ಸಂಗದ ಫಲವನ್ನು ದಕ್ಷಿಣ ರೂಪವಾಗಿ ದಾನ ಮಾಡಕತ್ತಾರು, ಹೀಗಾಗಿ ನನಗೆ ಅಪಮಾನ ಆಗೈತಿ, ಅದಕ್ಕೆ ಈ ಒಂದು ವ್ಯಾಜ್ಯವನ್ನು ನೀವು ಬಗೆಹರಿಸ್ಬೇಕು, ಅದಕ್ಕೆ ನೀವು ಬರಬೇಕು ಅಂತೇಳಿ ಆ ಸೂರ್ಯದೇವನನ್ನು ಕೇಳ್ಕೊತಾರೆ. ಆವಾಗ ಸೂರ್ಯದೇವ ಅಂತಾನು, ಆಯ್ತು ರೀ ವಿಶ್ವಾಮಿತ್ರ ಮುನಿಗಳ, ನಾ ಬರ್ತೇನೆ, ಆದ್ರೆ ನಾನು ಈ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಸೂರ್ಯನ ಸ್ಥಾನದೊಳಗೆ ಆ ಕರ್ತವ್ಯವನ್ನು ನಿರ್ವಹಣೆ ಮಾಡ್ಕೊತ ಅದೇನಿಲ್ಲೇ, ನಾ ಇದನ್ನು ಬಿಟ್ಟು ಬನ್ನಿ ಅಂತಂದ್ರೆ ನನ್ನ ಕರ್ತವ್ಯಕ್ಕೆ ತುಚಿ ಚ್ಯುತಿ ಬರ್ತೈತಿ, ಅದಕ್ಕೆ ನನ್ನ ಪರವಾಗಿ ನಾ ಮರಳಿ ಬರುವವರೆಗೂ ಈ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಒಂದು ನನ್ನ ಕರ್ತವ್ಯವನ್ನು ನಿಭಾಯಿಸುವಂಥ ಒಂದು ಯಾವುದಾದ್ರೂ ವಸ್ತು ನಿಮ್ಮಲ್ಲಿದ್ದರೆ ಆ ಒಂದು ವಸ್ತುವನ್ನು ನನ್ನ ಜಾಗದೊಳಗೆ ಕುಂಡ್ರಸ್ರಿ, ನಾ ಮರಳಿ ಬರುವವರೆಗೂ ಈ ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇರಲಿ ಅಂತೇಳಿ ತಿಳ್ಕೊಂಡು ಅವರು ಹೇಳ್ತಾರೆ. ಆವಾಗ ಆ ವಿಶ್ವಾಮಿತ್ರ ಮುನಿಗಳಂತಾರು, ಇಲ್ಲ ಸೂರ್ಯದೇವ, ಅಂಥ ಒಂದು ವಸ್ತು ಯಾವುದೋ ನನ್ನ ಹತ್ರ ಇಲ್ಲ ಅಂತ ಹೇಳಿದಾಗ, ಹಂಗಾದ್ರೆ ನಿಮ್ಮ ಜೊತೆ ನನಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಆ ಸೂರ್ಯದೇವ ಹೇಳ್ತಾನೆ. ಆವಾಗ ನಿರುಪಾಯರಾಗಿ ಆ ಮುನಿಗಳು ಎಲ್ಲಿಗೆ ಬರ್ತಾರೋ ಅಂತಂದ್ರೆ ಆ ಅಗಸ್ತ್ಯ ಮಹಾಮುನಿಗಳ ಹತ್ರ ಬರ್ತಾರೆ. ಬಂದ ಆ ಅಗಸ್ತ್ಯ ಮುನಿಗಳಿಗೆ ಹೇಳ್ತಾರೋ, ವಶಿಷ್ಠ ಋಷಿಗಳಿಗೆ ನಮಗೆ ಒಂದು ಭಿನ್ನಾಭಿಪ್ರಾಯ ಬಂದೈತಿ, ಅದನ್ನು ಬಗೆಹರಿಸೋ ಸಲುವಾಗಿ ನೀವು ಬರಬೇಕು ಅಂತೇಳಿ ತಿಳ್ಕೊಂಡ ಆ ಅಗಸ್ತ್ಯ ಮುನಿಗಳನ್ನು ಕೇಳ್ಕೊತಾರೆ. ಆವಾಗ ಆ ಅಗಸ್ತ್ಯ ಮುನಿಗಳಂತಾರು, ಏನಪ್ಪ ಅಂತಂದ್ರೆ, ವಿಶ್ವಾಮಿತ್ರ ಮುನಿಗಳೇ, ಈಗ ನಾನು ಮೇರು ಪರ್ವತದ ಮ್ಯಾಲೆ ಕುಂತೇನಿ. ಈ ಪರ್ವತದ ಮ್ಯಾಗ ನಾ ಯಾಕೆ ಕುಂತೇನಿ ಅಂತಂದ್ರೆ, ಈ ಪರ್ವತ ಆಕಾಶದ ಎತ್ತರಕ್ಕೆ ಬೆಳಿಬೇಕು ಅಂತ ಹುಣಸಾಕತ್ತತಿ, ಅದನ್ನು ತಡೆಗಟ್ಟಿ ಅದು ಇನ್ನು ಮುಂದೆ ಹೆಚ್ಚಿಗೆ ಬೆಳಿಬಾರ್ದು ಅಂತ ತಿಳ್ಕೊಂಡ ಆ ಪರ್ವತಕ್ಕಿಂತಲೂ ಭಾರವಾಗಿ ನಾನು ಈ ಪರ್ವತದ ಮ್ಯಾಲೆ ಕುಂತೇನಿ, ಅದಕ್ಕೆ ಇದರ ಬೆಳವಣಿಗೆ ನಿಂತತ್ರಿಪ್ಪ.
ಈಗ ನಾ ಎದ್ದು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಜೊತೆ ಬನ್ನಿ ಅಂತಂದ್ರೆ ಈ ಪರ್ವತ ಏನಾಕತಿ, ಆಕಾಶದ ಎತ್ತರಕ್ಕೆ ಬೆಳಿತೈತಿ. ಇದು ಇದರಿಂದ ಈ ಜಗತ್ತಿಗೆ ತೊಂದರೆ ಆಕತಿ. ಅದಕ್ಕೆ ನನಗೆ ಈ ಒಂದು ಪರ್ವತದ ಮ್ಯಾಗ ಕುಂತಂಥ ಜಾಗದಿಂದ ಎದ್ದು ಬರೋಕೆ ಆಗೋದಿಲ್ಲ. ಒಂದು ವೇಳೆ ನಾ ಬರಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಆಸೆ ಇದ್ರೆ ಈ ಪರ್ವತ ಮ್ಯಾಲೆ ಏರದಂಗೆ ಇದ್ರ ಮ್ಯಾಗ ಯಾವುದಾದ್ರೂ ಒಂದು ವಜ್ಜೆ ಆದಂಥ ಅಥವಾ ಈ ಪರ್ವತಕ್ಕಿಂತಲೂ ಅತಿ ಭಾರವಾದಂಥ ವಸ್ತು ಯಾವುದಾದ್ರೂ ನಿಮ್ಮಲ್ಲಿದ್ದರೆ ಅದನ್ನು ಈ ಪರ್ವತದ ಮ್ಯಾಗ ಇಡ್ರಿ, ಅಂದ್ರೆ ನಾ ನಿಮ್ಮ ಜೊತೆ ಬರೋಕ್ಕಾಕತಿ, ಇಲ್ಲಾಂದ್ರೆ ನನಗೆ ಬರೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಅಲ್ಲಿ ಕೂಡ ನಿರಾಶೆ ಹೊಂದಿದಂಥ ವಿಶ್ವಾಮಿತ್ರ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ ಆದಿಶೇಷನ ಹತ್ರ ಬರ್ತಾರೋ. ಆದಿಶೇಷನ ಹತ್ರ ಬಂದಾಗ ಆ ಆದಿಶೇಷನಿಗೂ ತಾವು ಬಂದ ಕಾರಣವನ್ನು ತಿಳಿಸಿದಾಗ ಆದಿಶೇಷ ಅಂತಾನು, ಮುನಿಶ್ರೇಷ್ಠರೇ, ನಾನು ನಿಮ್ಮ ಜೊತೆಗೆ ಬರೋಕೆ ನನಗೇನೂ ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ, ಬರ್ತೇನೆ. ಆದ್ರೆ ನಾನು ಈ ಭೂಮಿಯನ್ನು ಹೊತ್ತು ನಿಂತೇನಿ. ಈಗ ನಾನು ಈ ಭೂಮಿ ಹಂಗೆ ಬಿಟ್ಟು ಬನ್ನಿ ಅಂತಂದ್ರೆ ಇದನ್ನು ಹೊರವ್ರು ಯಾರದಾರು? ನಾ ಹೊತ್ತೇನಂತೇಳಿ ಈ ಭೂಮಿ ನಿಂತೈತಿ, ನಾ ನಾ ಇದನ್ನು ಈ ಕರ್ತವ್ಯನ ನಾ ಬಿಟ್ನಿ ಅಂತಂದ್ರೆ ಈ ಭೂಮಿಯನ್ನು ಹೊರವ್ರು ಯಾರು? ಇದು ಕೆಳಗೆ ಬೀಳ್ತೈತಿ. ಅದಕ್ಕೆ ನಿಮ್ಮಲ್ಲಿ ಯಾವುದಾದ್ರೂ ವಸ್ತು ಇದನ್ನು ಹೊರುವಂಥದ್ದು ಒಂದು ಸರ್ವಶಕ್ತವಾಗಿರ್ತಕ್ಕಂಥ ಯಾವುದಾದ್ರೂ ವಸ್ತು ನಿಮ್ಮ ಹತ್ತಕ್ಕಿದ್ರೆ ಅದನ್ನು ಇಲ್ಲಿ ನಾ ಹೊತ್ತಂಥ ಜಾಗದೊಳಗೆ ಅದನ್ನು ತಂದು ಈ ಭೂಮಿಯನ್ನು ಅದ್ರ ಮ್ಯಾಗ ಹೊರಸ್ರಿ ಅಂದ್ರೆ ನಾನು ಕುಲ್ಲ ಹಾಕೀನಿ, ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ಆದಿಶೇಷ ಅಂತಾನು. ಆವಾಗ ಅಂಥ ಒಂದು ಶಕ್ತಿಯುತವಾದಂಥ ಯಾವುದ ಒಂದು ಶಕ್ತಿ ಇವರಲ್ಲಿ ಇರುವುದಿಲ್ಲ. ಅದಕ್ಕೆ ಆ ಆದಿಶೇಷನು ಕೂಡ ಇವ್ರ ಜೊತೆಗೆ ಬರುವುದಿಲ್ಲ. ಹೀಗಾಗಿ ನಿರಾಶೆಗೊಂಡ ಯಾವ ಆ ವಿಶ್ವಾಮಿತ್ರ ಮುನಿಗಳು ಏನು ಮಾಡ್ತಾರೋ, ವಶಿಷ್ಠಾಶ್ರಮಕ್ಕೆ ಹೊಳ್ಳಿ ಬಂದ ಆ ವಶಿಷ್ಠ ಮುನಿಗಳಿಗೆ ಹೇಳ್ತಾರೋ, ವಶಿಷ್ಠ ಮಹಾಮುನಿಗಳ, ನೀವು ಹೇಳಿದಂಗೆ ಅವ್ರು ಯಾರೂ ನನ್ನ ಜೊತೆಗೆ ಬರಲಿಲ್ಲ ಅಂತೇಳಿ ಹೇಳ್ತಾರೆ. ಆವಾಗ ಆ ವಶಿಷ್ಠ ಮುನಿಗಳಂತಾರೋ, ನಿಮಗೆ ಅವ್ರನ್ನ ಕರ್ಕೊಂಬರಕ್ಕೆ ಆಗಲಿಲ್ಲ ಅಂತಂದ್ರೆ ಬಿಡ್ರಿ, ನಾ ಹೋಗಿ ಅವ್ರನ್ನ ಕರ್ಕೊಂಬರ್ತೀನಿ. ಹೆಂಗೆ ಕರ್ಕೊಂಬರ್ತೀರಿ ಅಂತ ಕೇಳಿದಾಗ ಆ ವಶಿಷ್ಠ ಮುನಿಗಳು ಹೇಳ್ತಾರೋ, ನಿಮಗೇನು ದಾನವಾಗಿ ಕೊಡಬೇಕು ಅರ್ಧ ಗಳಿಗೆ ಸತ್ಸಂಗದ ಫಲ ಅಂತೇನು ನಾ ಹೇಳೇನಿ, ಆ ಸತ್ಸಂಗದ ಫಲದ ಪ್ರಭಾವದ ಮ್ಯಾಗನ ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿ ಅವ್ರನ್ನ ತಮ್ಮ ಆಶ್ರಮದೊಳಗೆ ಕುಂಡ್ರಿಸಿ ಇವರು ವಸಿಷ್ಠ ಮುನಿಗಳು ಎಲ್ಲಿ ಬರ್ತಾರೋ ಆ ಸೂರ್ಯದೇವನ ಹತ್ರ ಬರ್ತಾರೆ. ಆ ಸೂರ್ಯದೇವನ ಹತ್ರ ಬಂದ ಆ ಸೂರ್ಯದೇವನಿಗೆ ವಿಶ್ವಾಮಿತ್ರರು ಹೇಳಿದಂಗೆಲ್ಲ ಹೇಳ್ತಾರೋ. ಆವಾಗ ಆ ಸೂರ್ಯ ಅಂತಾನು, ಇಲ್ರಿಪ್ಪ, ಮತ್ತು ನಾ ಜಗತ್ತಿಗೆ ಬೆಳಕನ್ನು ಕೊಡಾಕತ್ತೀನಿ, ಇದನ್ನು ನಿರ್ವಹಿಸುವಂಥವ್ರೆ ವಸ್ತು ಯಾವುದಾದ್ರೂ ನಿಮ್ಮಂತಕ್ಕಿದ್ರೆ ಇಲ್ಲಿ ನನ್ನ ಜಾಗದೊಳಗೆ ಕುಂಡ್ರಸ್ರಿ, ಅಂದ್ರೆ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳಿದಾಗ ಆ ವಸಿಷ್ಠ ಮುನಿಗಳು ತಮ್ಮ ಕೊರಳಲ್ಲಿದ್ದಂಥ ಕಂಠಹಾರವನ್ನು, ಮಣಿಹಾರವನ್ನು ತೆಗೆದ ಆ ಸೂರ್ಯ ಕುಂತಂಥ ಜಾಗದೊಳಗೆ ಆ ಮಣಿಹಾರವನ್ನು ಇಟ್ಟಾಗ ಆ ಮಣಿಹಾರ ಸೂರ್ಯ ಹೆಂಗೆ ಈ ಜಗತ್ತಿಗೆ ಬೆಳಕನ್ನು ಕೊಡ್ತಿದ್ದೋ ಹಂಗೆ ಬೆಳಕನ್ನು ಕೊಡ್ತಾ ಆ ಸೂರ್ಯದೇವನ ಕರ್ತವ್ಯವನ್ನು ನಿರ್ವಹಿಸೋಕೆ ಪ್ರಾರಂಭ ಮಾಡ್ತೈತಿ. ಆವಾಗ ಆ ಸೂರ್ಯದೇವ ವಸಿಷ್ಠ ಮಹಾಮುನಿಗಳ ಬೆನ್ನತ್ತಿ ಬರ್ತಾನೆ. ಆ ಸೂರ್ಯದೇವನನ್ನು ಕರ್ಕೊಂಡಂಥ ವಸಿಷ್ಠ ಮುನಿಗಳು ಅಗಸ್ತ್ಯ ಋಷಿಗಳ ಹತ್ರ ಬರ್ತಾರೆ. ಅಗಸ್ತ್ಯ ಋಷಿಗಳು ಮೇರು ಪರ್ವತದ ಮೇಲೆ ಕುಂತಿರ್ತಾರೆ. ಅಲ್ಲಿ ಹೋಗಿ ಅವ್ರಿಗೂ ಕೂಡ ವಿಶ್ವಾಮಿತ್ರರಿಗೂ ಮತ್ತು ತಮಗೆ ಬಂದಂಥ ಭಿನ್ನಾಭಿಪ್ರಾಯದ ಬಗ್ಗೆ ಹೇಳಿದಾಗ ಅವ್ರೇನು ಹೇಳ್ತಾರೋ ಅಂತಂದ್ರೆ, ಈ ಪರ್ವತ ಮಿತಿಮೀರಿ ಬೆಳೆಯಾಕತ್ತೈತಿ, ಅದಕ್ಕೆ ಇದ್ರ ಬೆಳವಣಿಗೆಯನ್ನು ತಡೆಗಟ್ಟೆ ಅದಕ್ಕಿಂತ ಭಾರವಾಗಿ ಇದ್ರ ಮ್ಯಾಗ ನಾ ಕುಂತೇನಿ, ಅದಕ್ಕೆ ಈ ಪರ್ವತ ಬೆಳೆದಂಗೆ ಅದಕ್ಕಿಂತ ಹೆಚ್ಚಿನ ಭಾರ ಯಾವುದಾದ್ರೂ ನಿಮ್ಮಂತೆಕ್ಕಿದ್ರೆ, ಆ ಭಾರವಾದಂಥ ವಸ್ತು ನಿಮ್ಮಂತೆಕ್ಕಿದ್ರೆ ಅದನ್ನು ಈ ಪರ್ವತದ ಮ್ಯಾಗ ಇಡ್ರಿ, ಅಂದ್ರೆ ನಾನು ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳಿದಾಗ ಆ ವಸಿಷ್ಠ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ ತಮ್ಮ ಕೈಯಲ್ಲಿರ್ತಕ್ಕಂಥ ಕಮಂಡಲವನ್ನು ಅದನ್ನು ತಮ್ಮ ಒಂದು ಸತ್ಸಂಗದ ಫಲದಿಂದ ಅದನ್ನು ಅತಿ ಭಾರವಾಗಿ ಮಾಡಿ ಆ ಅಗಸ್ತ್ಯ ಮುನಿಗಳು ಕುಂತ ಜಾಗದೊಳಗೆ ಅದನ್ನು ಇಡ್ತಾರೋ. ಆವಾಗ ಆ ಒಂದು ಕಮಂಡಲದ ಭಾರವನ್ನು ಹೊತ್ತಂಥ ಮೇರು ಪರ್ವತ ಬೆಳೆದನ ಹಾಗೆ ನಿಂತು ಬಿಡ್ತೈತಿ. ಆವಾಗ ಆ ಅಗಸ್ತ್ಯ ಮುನಿಗಳು ಸಹಿತ ಎಲ್ಲಿಗೆ ಬರ್ತಾರೋ ಆ ವಸಿಷ್ಠ ಮುನಿಗಳು ಕೂಡ ಬರ್ತಾರೆ. ಮುಂದೆ ಅವರಿಬ್ಬರನ್ನು ಕರ್ಕೊಂಡಂಥ ವಸಿಷ್ಠ ಮುನಿಗಳು ಆದಿಶೇಷನ ಹತ್ರ ಬರ್ತಾರೋ. ಆ ಆದಿಶೇಷನ ಹತ್ರ ಬಂದಾಗ ಆ ಆದಿಶೇಷನು ಕೂಡ, ನಾ ಭೂಮಿ ಭಾರವನ್ನು ಹೊತ್ತೇನಿ, ಈ ಭಾರವನ್ನು ಹೊರುವಂಥ ವಸ್ತು ಯಾವುದಾದ್ರೂ ನಿಮ್ಮ ಹತ್ರ ಇದ್ರೆ ಅದನ್ನಿಲ್ಲಿ ನನ್ನ ಜಾಗಕ್ಕೆ ಕಳಿಸ್ರಿ, ಅದು ಭೂಮಿ ಹೊತ್ತದ್ದ ಕರೆ ಆದ್ರೆ ನಾನು ನಿಮ್ಮ ಜೊತೆ ಬರ್ತೇನೆ ಅಂತೇಳಿ ಹೇಳ್ತಾನೆ. ಆವಾಗ ಆ ಮಾತನ್ನು ಕೇಳಿದಂಥ ವಸಿಷ್ಠ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ, ತಾವು ತಪಸ್ಸಿಗೆ ಕೊಂಡಿರುವಂಥ ಏನು ತಪಸ್ಸಿನ ದಂಡ ಏನಿತ್ತಲ್ಲ, ಆ ದಂಡವನ್ನು ಆ ಆದಿಶೇಷ ಹೊತ್ತ ಜಾಗದೊಳಗೆ ಆ ದಂಡವನ್ನು ಹೋಗಿ ನಿಲ್ಲಿಸ್ತಾರೆ. ಆವಾಗ ಆ ದಂಡ ಭೂಮಿ ಭಾರವನ್ನು ಹೊತ್ತ ನಿಲ್ತತಿ. ಆವಾಗ ಆ ಆದಿಶೇಷನು ಸಹಿತ ಈ ವಶಿಷ್ಠ ಮುನಿಗಳ ಜೊತೆಗೆ ಬೆನ್ನತ್ತಿ ಬರ್ತಾರೆ. ಆ ಮೂವರನ್ನು ಕರ್ಕೊಂಡು ಬಂದಂಥ ವಶಿಷ್ಠ ಮುನಿಗಳು ತಮ್ಮ ಆಶ್ರಮಕ್ಕೆ ಬರ್ತಾರೆ. ಅದನ್ನು ನೋಡಿದಂಥ ಯಾವ ವಿಶ್ವಾಮಿತ್ರ ಮುನಿಗಳು ಮರು ಮಾತಾಡ್ದ ಆ ವಶಿಷ್ಠ ಮುನಿಗಳಿಗೆ ನಮಸ್ಕಾರ ಮಾಡಿ ಕ್ಷಮಾಪಣೆಯನ್ನು ಕೇಳ್ಕೋತಾರೆ. ಯಾಕಪ್ಪ ಅಂತಂದ್ರೆ, ನಿಮಗೆ ನಾ ಒಂದು ಸಾವಿರ ಆಕಳ ದಾನ ಮಾಡೀನಿ ಅಂತಕ್ಕಂಥ ಒಂದು ಅಹಮ್ಮ, ಒಂದು ಅಭಿಮಾನ ನನ್ನಲ್ಲಿತ್ತು. ಆದ್ರೆ ಆ ಒಂದು ಸಾವಿರ ಆಕಳ ದಾನದಕ್ಕಿಂತನೂ ಹೆಚ್ಚಿನ ಒಂದು ಶಕ್ತಿ ಈ ಒಂದು ಅರ್ಧ ಗಳಿಗೆ ಸತ್ಸಂಗದ ಫಲದೊಳಗೈತಿ ಅಂತೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ. ಇವತ್ತು ನನಗದನ್ನು ಗೊತ್ತು ಮಾಡಿಕೊಟ್ರಿ. ಅದಕ್ಕೆ ನೀವು ದಾನವಾಗಿ ಕೊಟ್ಟಂಥ ಅರ್ಧ ಸತ್ಸಂಗದ ಫಲವನ್ನು ನಾನು ಸಂತೋಷವಾಗಿ ಅಭಿಮಾನಪೂರ್ವಕವಾಗಿ ಸ್ವೀಕಾರ ಮಾಡ್ತೀನಿ ಅಂತೇಳಿ ತಿಳ್ಕೊಂಡ ಆ ಯಾವ ಸೂರ್ಯದೇವ, ಅಗಸ್ತ್ಯ ಮುನಿಗಳು ಮತ್ತು ಆದಿಶೇಷನ ಒಂದು ಉಪಸ್ಥಿತಿಯೊಳಗೆ ಅವರು ಆ ಒಂದು ಅರ್ಧ ಸತ್ಸಂಗದ ಫಲವನ್ನು ಸ್ವೀಕಾರ ಮಾಡ್ತಾರೆ. ಇಲ್ಲೇ ನಾವು ತಿಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಇಲ್ಲಿವರೆಗೂ ಶ್ರವಣ, ಮನನ, ನಿಧಿಧ್ಯಾಸನ ಅಂದ್ರೇನು, ಅವುಗಳನ್ನು ನಾವು ಹೆಂಗೆ ಅದರೊಳಗೆ ಲೀನ ಆಗಬೇಕು, ತಲ್ಲೀನ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಯಾವ ಯಾವ ಒಂದು ರೀತಿ ನೀತಿಗಳಿಂದ ಅವುಗಳ ಅವುಗಳ ಒಂದು ಉಪಯೋಗನ ತಗೋಬೇಕು ಅಂತಕ್ಕಂಥದ್ದನ್ನು ಕೇಳ್ಕೊತ ಬಂದೀವಿ, ಹೇಳ್ಕೊತ ಬಂದೀವಿ. ಅದಕ್ಕೆ ಈ ಒಂದು ಸತ್ಸಂಗದ ಶ್ರವಣದ ಫಲ ಅಂತಂದ್ರೆ ಅದು ಯಾವ ಪ್ರಮಾಣದೊಳಗಿರ್ತೈತಿ ಅಂತಕ್ಕಂಥದ್ದನ್ನು ಹೇಳಕ್ಕೆ ಅಸಾಧ್ಯ ಆಗೈತಿ. ಅದಕ್ಕೆ ನಾವು ಈ ಮಾನವ ಜನ್ಮವನ್ನು ತೊಟ್ಟು ಬಂದೇವಿ ಅಂದಮ್ಯಾಗ ನಮ್ಮ ಸಂಸಾರ ಜಂಜಾಟದೊಳಗೆ ನಮಗೆ ಅರಿವಿಲ್ಲದನ ಸಾಕಷ್ಟು ಪಾಪ ಕಾರ್ಯಗಳನ್ನು ಮಾಡಿರ್ತೀವಿ, ಹಂಗೆ ಪುಣ್ಯ ಕಾರ್ಯಗಳನ್ನು ಮಾಡಿರ್ತೀವಿ. ಅದಕ್ಕೆ ಆ ಪಾಪ ಪುಣ್ಯಗಳ ಒಂದು ವಿಚಾರವನ್ನು ಬದಿಗಿಟ್ಟ ನಾವು ಒಂದು ಹತ್ತು ನಿಮಿಷ ಸತ್ಸಂಗದೊಳಗೆ ಸೇರಿದ್ದೀವಿ ಅಂತಂದ್ರೆ ನಮ್ಮ ಮನಸ್ಸು ಆ ಶ್ರವಣಾದಿಗಳಿಂದ ಪವಿತ್ರ ಆಕ್ಕೊಂತ ಹೊಕ್ಕೈತಿ ಅಂತೇಳಿ ನಾವು ನೀವೆಲ್ಲ ಇಲ್ಲೇ ತಿಳ್ಕೊಳ್ಳುವಂಥದ್ದು ವಿಷಯ ಐತಿ. ಆಮೇಲೆ ಈ ಒಂದು ಅರ್ಧ ಗಳಿಗೆ ಅಂತಂದ್ರೆ ಎಷ್ಟು ಟೈಮು ಅಂತ ನಾವು ವಿಚಾರ ಮಾಡಿದ್ರೆ, ಪಂಚಾಂಗದ ಪ್ರಕಾರ ಒಂದು ಗಳಿಗೆ ಅಂತಂದ್ರೆ ಇಪ್ಪತ್ನಾಲ್ಕು ಮಿನಿಟು, ಅದರೊಳಗೆ ಅರ್ಧ ಗಳಿಗೆ ಅಂದ್ರೆ ಹನ್ನೆರಡು ಮಿನಿಟ್ ಆಕ್ಕೈತಿ. ಈ ಅರ್ಧ ಗಳಿಗೆ ಅಂದ್ರೆ ಹನ್ನೆರಡು ಮಿನಿಟ್. ಈ ಹನ್ನೆರಡು ಮಿನಿಟಿನ ಸತ್ಸಂಗದ ಫಲನ ಎಷ್ಟು ದೊಡ್ಡದೈತಿ ಅಂತಂದ್ರೆ, ಇನ್ನು ನಮ್ಮ ಜೀವಿತದ ಅವಧಿಯೊಳಗೆ ನಾವು ದಿನಕ್ಕೆ ಹನ್ನೆರಡು ಮಿನಿಟ್ ಬೇಡ, ಹತ್ತು ನಿಮಿಷ ಆದ್ರೂ ನಾವು ಈ ಒಂದು ಸತ್ಸಂಗದೊಳಗೆ ನಾವು ಬೆರಿಕೆ ಆದೀವಿ ಅಂದ್ರೆ ಅಥವಾ ನಾವು ಕೂಡ್ಕೊಂಡಿವಿ ಅಂತಂದ್ರೆ, ಆ ಸತ್ಸಂಗದೊಳಗೆ ಮಹಾತ್ಮರು ಹೇಳಿದಂಥ ಹಿತೋಪದೇಶವನ್ನು ನಾವು ಶ್ರವಣ ಮಾಡಿದ್ವಿ ಅಂತಂದ್ರೆ ನಮ್ಮ ಜನ್ಮ ಪಾವನಾಕ್ಕತಿ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ.